ಅಂಗವಿಕಲ ಮಹಿಳೆ ಮನವಿಗೆ 3 ವರ್ಷವಾದ್ರೂ ಸ್ಪಂದಿಸದ ಪಿಡಿಓ. ಗ್ರಾಮ ಪಂಚಾಯಿತಿಗೆ ಅಲದಾಡುತ್ತಿರುವ ಅಂಗವಿಕಲ ಮಹಿಳೆ. ಗ್ರಾಮ ಅಭಿವೃದ್ಧಿ ಅಧಿಕಾರಿ ನಿರ್ಲಕ್ಷ್ಯ. ಹೌದು, ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಫಕೀರಬೂದಿಹಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನರೆನೂರ್ ತಾಂಡಾ LT2 ನಲ್ಲಿ ರೇಣುಕಾ ಲಂಬಾಣಿ ಎಂಬ ಬಡ ಅಂಗವಿಕಲ ಮಹಿಳೆ ಸುಮಾರು 15 ವರ್ಷಗಳಿಂದ ಆಶ್ರಯಕ್ಕಾಗಿ ಅಲೆದಾಡುತ್ತಿದ್ದಾಳೆ. ತನ್ನ ತಾಂಡಾದಲ್ಲಿ ಅವರ ಕುಟುಂಬಸ್ಥರು ಸುಮಾರು 40 ವರ್ಷಗಳಿಂದ ಗ್ರಾಮ ಪಂಚಾಯತಿಗೆ ಸೇರಿರುವ ಒಂದು ಜಾಗೆ ಗುಡಿಸಲು ಹಾಗೂ ಪಕ್ಕದಲ್ಲಿ ತಿಪ್ಪೆ ಹಾಕುತ್ತಾ ಬಂದಿದ್ದಾರೆ. ಅಂಗವಿಕಲೆ ಆ ಜಾಗವನ್ನು ನನ್ನ ಹೆಸರಿಗೆ ಮಾಡಿಕೊಡಿ, ಆಶ್ರಯ ಮನೆ ಕಟ್ಟಿಕೊಂಡು ಜೀವನ ನಡೆಸುತ್ತೇನೆ. 3 ವರ್ಷಗಳ ಹಿಂದೆ ಗ್ರಾಮ ಪಂಚಾಯತ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಅಧಿಕಾರಿಗಳು ನಮ್ಮ ಮನವಿಗೆ ಸ್ಪಂದಿಸುತ್ತಿಲ್ಲ ಎಂದು ಅಂಗವಿಕಲ ರೇಣುಕಾ ಲಮಾಣಿ Kerur News ಚಾನಲ್ ಮುಂದೆ ತನ್ನ ಅಳಲು ತೋಡಿಕೊಂಡಿದ್ದಾಳೆ. ಅವರ ತಂದೆ 40 ವರ್ಷಗಳ ಹಿಂದೆ ಆ ಜಾಗೆಯಲ್ಲಿ ತಿಪ್ಪೆ ಹಾಕಿಕೊಂಡು ಬಂದಿದ್ದಾರಂತೆ. ಈಗ ಅಲ್ಲಿ ಅಂಗಡಿ ಇಟ್ಟುಕೊಂಡು ಜೀವನ ನಡೆಸುತ್ತೇನೆ ಎಂದು ಅಂಗವಿಕಲ ಮಹಿಳೆ 3 ವರ್ಷಗಳಿಂದ ಗ್ರಾಮ ಪಂಚಾಯಿತಿಗೆ ಮತ್ತು ಬಾದಾಮಿ ತಾಲೂಕ ಪಂಚಾಯಿತಿಗಳಿಗೆ ಅಲೆದಾಡಿದರೂ ಅಧಿಕಾರಿಗಳು ಅಂಗವಿಕಲ ಮಹಿಳೆ ಮೇಲೆ ಅನುಕಂಪ ತೋರುತ್ತಿಲ್ಲ, ಮಾನವೀಯತೆ ಮರೆತಿದ್ದಾನೆ. ನರನೂರ್ ತಾಂಡಾಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಗ್ರಾಮದ ಹಿರಿಯರ ಅಭಿಪ್ರಾಯ ಸಂಗ್ರಹಿಸಿ ನನಗೆ ಉತಾರ ಕಲ್ಪಿಸಿಕೊಡಿ ಎಂದು ಅಂಗವಿಕಲೆ ರೇಣುಕಾ ಲಮಾಣಿ ಫಕೀರಬೂದಿಹಾಳ್ ಗ್ರಾಮ ಪಂಚಾಯಿತಿ ಪಿಡಿಒ ಭಾರತಿ ಬದ್ದೂರ್ ಬಳಿ ಮನವಿ ಮಾಡಿದ್ದರೂ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬ ಆರೋಪವೂ ಕೇಳಿಬಂದಿದೆ. ಇನ್ನಾದರೂ ಆಶ್ರಯ ಇಲ್ಲದ ಬಡ ಅಂಗವಿಕಲ ಮಹಿಳೆಗೆ ಅಧಿಕಾರಿಗಳು ಆಶ್ರಯ ಕಲ್ಪಿಸುತ್ತಾರ ಕಾದು ನೋಡಬೇಕು.
10 ವರ್ಷದ ಜಾಗೀರಿದೆ. ಈಗ ಇದನ್ನು 4 ದಿವಸ ಇಟ್ಕೋತೀನಿ ಅಂತೇಳಿ ಇಟ್ಟಿದ್ದೆ, 2 ವರ್ಷ ಆಯಿತು. ಈಗ ಜಗಳ ಹತ್ತಿದ್ದು 1 ವರ್ಷ ಆಯಿತು. ಅದ ಇದ್ದ ಜಾಗ ಮಾತ್ರ ಇವ್ರದ್ದು ಖರೆ.
ಜಾಗ ಯಾರ ಹೆಸರಲ್ಲಿ ಐತ್ರಿ ಇವಾಗ?
ಇದು ಜಾಗ ಹೆಸರಲ್ಲೇ ಇಲ್ರಿ, ತಿಪ್ಪಿ ಅದ. ತಿಪ್ಪಿ 40 ವರ್ಷದ ತಿಪ್ಪಿ, 40 ವರ್ಷದ ತಿಪ್ಪಿಗೆ ನಾನು 35 ವರ್ಷ ಜಾಗ ನಂದು.
ಇದು ಯಾರಿಗೆ ಸೇರ್ಬೇಕ್ರಿ ಈಗ?
ಇದು ಅಂಗವಿಕಲ ಹುಡುಗಿರಿ ರೇಣವ ರಾಮಶೆಟ್ಟಿ, ರೇಣವ ರಾಮಶೆಟ್ಟಿ ಅವ್ರಿಗೆ ಸೇರ್ಬೇಕಿದು.
ನಿಮ್ಮ ಹೆಸರು?
ಕೊಟ್ಟದ್ದು. ನನ್ನ ಹೆಸರು ಧನಸಿಂಗ್ ಭೀಮಪ್ಪ ಲಮಾಣಿ.
ತಿಪ್ಪಿ ಜಾಗ ರೀ ಸರ್, ತಿಪ್ಪಿ ಜಾಗ ರೀ ಸರ್. ಅದು 40 ವರ್ಷದಿಂದ ನಾವು ಯೂಸ್ ಮಾಡಕತ್ತೀವಿ ಜಾಗ ಸರ್. ಅದನ್ನು ಜಾಗ ಇರೋದು ನಮ್ಮ ಬಾಬಾರ ಅದನ್ನು ತೆಗೆದು ತೆಗೆದು ಮನೆ ಮಾಡಿದ ಜಾಗ ರೀ ಅದು. ಆ ಜಾಗದೊಳಗೆ ನಾವು ಗೊಬ್ಬರ ಗಿಬ್ಬರ ಒಗದೆಲ್ಲ ವಾಶ್ ಮಾಡ್ಕೊತ ಬಂದೀವಿ ರೀ ಸರ್. ಅದನ್ನ ಪಂಚಾಯತಿಗೆ ನಾವು ಒಂದರಿಂದ ಎರಡು ಮೂರು ನಾಲ್ಕು ಅರ್ಜಿ ಕೊಟ್ಟಿವಿ ಸರ. ಇವರು ನಮಗೇನು ತನಿಖೆ ಮಾಡಿ ಅದನ್ನು ತನಿಖೆ ಹಚ್ಚುವಲ್ರಿ ಸರ್. ಅದನ್ನು ಉತ್ತಾರ ಎಲ್ಲೈತಿ, ನಮ್ಮ ಖಾಲಿ ಜಾಗ ಎಲ್ಲೈತಿ, ಉತ್ತಾರದ ಎಲ್ಲೈತಿ, ಅದನ್ನು ಒಂದಿಟ್ಟು ಪ್ರೆಷರ್ ಮಾಡಿ ನಮ್ಗೆ ತನಿಖೆ ಹಚ್ಚಿಕೊಡ್ರಿ ಮೇಡಮರ್ ಅಂತ ಎಲ್ಲಾರು ನಾವು PDO ಅವ್ರಿಗೆ ಎಲ್ಲಾರು ಹೇಳಿದ್ರು ಕೂಡ ಅದನ್ನು ಎಲ್ಲಿ ಹಚ್ಚಿಕೊಡವಲ್ರಿ ಸರ್. ನಮಗೇನು ಕೇಳ ಇದನ್ನೇ ಇಲ್ಲ ಅಂತ ಅದನ್ನು ಕೇರ ಮಾಡವಲ್ರಿ ಸರ್. ಕೇರ್ಲಕ್ಷ್ಯ ಮಾಡಿ ಇಟ್ಟಾರ್ರಿ ಸರ್. ಸರ್, ಈಕಿ ತಂಗಿ ಆಗ್ಬೇಕ್ರಿ, ನಾವು ಇಬ್ಬರು ಅಣ್ಣ ತಮ್ಮರದೀವಿ.
ಆ ಜಾಗ ನೋಡುವ, ನಾವು ಎಷ್ಟು ದಿವಸ ಕೂಡಿರ್ತೀವಿ, ಎಲ್ಲ ಬೇರೆ ಆಗೀವಿ, ನಾವು ಯಾರೂ ನಿನಗೆ ನೋಡೋದಿಲ್ಲ. ನೀ ಅದು ಈ ಜಾಗ ನಿನಗೆ ಬಿಟ್ಟು ಕೊಡ್ತೀನಿ, ನಾ ಹಿರಿಯನಾದೀನಿ, ಈ ಜಾಗ ನೀ ವಾಸ ಮಾಡ್ಕೋ, ನೀನೇ ಮಾಡ್ಕೊ ಅಂತ ನಾ ಬಿಟ್ಟು ಕೊಡಾತೀನಿ. ಇದನ್ನು ಮಾಡ್ಕೊಂಡ್ರೆ ಅವ್ರು ಯಾರೂ ಮಾಡ್ಕೊಡವಲ್ರಿ. ಈ ಜಾಗ ಸಂಬಂಧ ಈ ತಂಗಿಗೆ ಬಿಡ್ಬೇಕು ಕೊಟ್ಟು ಬರ್ತೀನಿ ಅಂತ ನಾನು ಒಂದಿಟ್ಟ ಈಕಿ ಒಂದಿಟ್ಟ ಹ್ಯಾಂಡಿಕ್ಯಾಪ್ಟ್ ಅದಾಳ್ರಿ ಸರ. ಈಕಿಗೆ ದುಡ್ಕೊಂಡು ತಿನ್ನೋದು ಆಗೋದಿಲ್ರಿ ಸರ, ಕೂಲಿ ಮಾಡ್ಕೊಂಡು ಆಗೋದಿಲ್ರಿ ಸರ. ಅದಕ್ಕೆ ಈ ಜಾಗ ಈಕಿಗೆ ಬಿಟ್ಟು ಕೊಡ್ಬೇಕಂತ ಮಾಡೀನಿ ಸರ್. ಏನಾರ ಅಂಗಡಿ ಗಿಂಗಡಿ ಏನಾರು ಮಾಡಿ ಉಪಜೀವನ ಮಾಡ್ಕೊರವ್ವ, ನಾವು ಎಷ್ಟು ದಿನ ಇರ್ತೀವಿ, ಯಾರೂ ನೋಡೋದಿಲ್ಲ.
ಐದಾರು ಸಲ ಆದ್ರೆ ಅರ್ಜಿ ಮಾಡ್ಕೊಡಾಕತ್ತೀನಿ ರೀ. ಮತ್ತು ಬಾಂಡ್ ಅರ್ಜಿ ಇಡೀ ಊರ ಹಿರಿಯರ ಐದಾರು ಮಂದಿ ಎಲ್ಲಾರು ಮಾಡ್ಕೊಟ್ಟಾರ. ಇವ್ರು ಒಟ್ಟ ಕೇರ್ ಮಾಡವಲ್ರಿ. ನಾ ಮಾಡಂಗಿಲ್ಲ ಮಾಡಂಗಿಲ್ಲ ಅಂತ ಮುಂದಕ್ಕೆ ಕಳ್ಸಾಕತ್ತಾರ್ರಿ ಸರ್. ಬದಾಮಿ ಮಠ ಹೋಗಿ ಬಂದೇನ್ರಿ ಸರ್. ಬದಾಮಿಲಿಂತ್ರ ಒಂದ್ಸಲ ನೋಡಿ ಹೋಗ್ಯಾರ. ಆ ದಿವ್ಸನ ಒಟ್ಟ ಕೇರ್ ಮಾಡವಲ್ರಿ ಸರ್.